ಪ್ರಥಮವಾಗಿ ಎಲ್ಲರಿಗೂ ಆತ್ಮೀಯವಾಗಿ ನಮಿಸುತ್ತಾ, ನನ್ನ ಹೆಸರು ಅರ್ಚನಾ K, M S C M Ed KSET. ಈಗಿನ ಪ್ರಸ್ತುತ ಸಂದರ್ಭದಲ್ಲಿ ನಾವು ಯಾವ ಥರ ನಡ್ಕೊಳ್ತಿದ್ದೀವಿ ಅಂದರೆ, ನಾನು ಮಾತಾಡಬೇಕಾಗಿರೋ ವಿಷಯ ಪೋಷಕರಿಗೂ ಮತ್ತು ಮಕ್ಕಳಿಗೂ ಸೇರಿಸಿ. ನಾನು ಈ ವಿಡಿಯೋವನ್ನು ಎಕ್ಸಾಕ್ಟಾಗಿ ವಿದ್ಯಾರ್ಥಿಗಳಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದರೊಂದಿಗೆ ಪೋಷಕರು ಕೂಡ ಅವ್ರ ಜೊತೆ ಕುಳಿತುಕೊಂಡು ಈ ವಿಡಿಯೋನ ವೀಕ್ಷಣೆ ಮಾಡಬಹುದು. ಈ ವಿಡಿಯೋದ ನಂತರ ನಿಮಗೆ ಗೊತ್ತಾಗುತ್ತೆ ನಮ್ಮ ಆಲೋಚನೆಯಲ್ಲಿ ನಾವು ಎಷ್ಟು ಬದಲಾವಣೆ ಮಾಡ್ಕೋಬೇಕು ಅಂತ. ಈಗಿನ ಸಂದರ್ಭದಲ್ಲಿ ಪೋಷಕರು ತುಂಬ ಬ್ಯುಸಿಯಾಗಿದ್ದಾರೆ. ಮಕ್ಕಳ ಕಡೆ ಗಮನ ಕೊಡುವಷ್ಟು ಟೈಮ್ ಇಲ್ಲ ಅವರಲ್ಲಿ. ಮಕ್ಕಳು ಅಷ್ಟೇ, ಮೊಬೈಲ್, ಟ್ಯೂಷನ್ಸ್, ಕಾಲೇಜ್ ಅಷ್ಟೇ. ಪೋಷಕರ ಜೊತೆ ಮಾತನಾಡುವ ಒಂದು ವಿನಯ ಕೂಡ ಇಲ್ಲ, ಸಂಯಮ ಕೂಡ ಇಲ್ಲ. ಹಾಗಾದಾಗ ಪೋಷಕರೇ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಒಂದು ವರ್ಷಕ್ಕೆ ಬರುವ ಬೆಳೆಗೋಸ್ಕರ ಒಂದು ವರ್ಷಕ್ಕೆ ಬರುವ ಬೆಳೆಗೋಸ್ಕರ ಅಷ್ಟೆಲ್ಲ ಹೋರಾಟ ಮಾಡ್ತೀವಿ. ಒಂದು ತಿಂಗಳಿನ ಸಂಬಳಕ್ಕೋಸ್ಕರ ಅದು ನಮ್ಮ ಭವಿಷ್ಯವನ್ನು ನೀಡುತ್ತೆ. ಆ ದುಡ್ಡು ಬಂದ್ರೆ ನಾವು ಮನೆ ಕಟ್ಬೋದು, ಎಲ್ಲ ಮನೆ ಕಟ್ಟೋದಕ್ಕೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡ್ತೀವಿ. ಅದು ನಮ್ಮ ಫ್ಯೂಚರ್, ನಮ್ಮ ಭವಿಷ್ಯ ಅಂತ. ಹಾಗಾದ್ರೆ ನಮ್ಮ ಮಕ್ಕಳು ನಮ್ಗೆ ಏನಾಗಬೇಕು? ನಮ್ಮ ಭವಿಷ್ಯ. ಒಂದು ವರ್ಷದ ಬೆಳೆಗೋಸ್ಕರ ಹೊಲದಲ್ಲಿ ನಾವು ಕಷ್ಟಪಡೋದೇ ನಿಜ ಆದ್ರೆ, ನಮ್ಮ ಭವಿಷ್ಯದ ಕನಸಾಗಿರುವ ನಮ್ಮ ಮಕ್ಕಳಿಗೋಸ್ಕರ ನಾವು ಸಮಯವನ್ನ ಇಡೋದು ತಪ್ಪ? ಸಮಯವನ್ನ ಇಡಲೇಬೇಕಾಗಿದೆ. ಆ ವಿದ್ಯಾರ್ಥಿಗಳ, ನಮ್ಮ ಮಕ್ಕಳ ಕೆಲವು ಸಂದರ್ಭಗಳಲ್ಲಿ ನಾವು ಅವರಿಗೆ ಧೈರ್ಯವನ್ನ ಹೇಳಬೇಕಾಗಿದೆ. ಈಗ ನಾವು ಮೇನ್ ಸಮಸ್ಯೆಯನ್ನ ವಿದ್ಯಾರ್ಥಿಗಳಲ್ಲಿ ಅಥವಾ ನಮ್ಮ ನಮ್ಮ ಮಕ್ಕಳಲ್ಲಿ ನೋಡೋದಾದ್ರೆ, ಅವರು ಬಹಳಷ್ಟು ಸಮಯದಲ್ಲಿ ಸೋಲನ್ನ ಅನುಭವಿಸ್ತಾರೆ. ಸೋಲನ್ನ ಅನುಭವಿಸ್ತಾ ಅನುಭವಿಸ್ತಾ ಅವ್ರು ಏನ್ ಮಾಡ್ತಾರೆ, ಕೀಳಿರಿಮೆಯನ್ನು ಹೊಂದುತ್ತಾರೆ, ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಈಗ ಬಹಳ ಕಾಮನ್ ಆಗಿ ಕಾಣುವಂತ ಒಂದು ಸಮಸ್ಯೆ ಇದು. ಆಗ ನಾವು ಪೋಷಕರಾಗಿ ಏನ್ ಮಾಡ್ತೀವಿ, ಅವ್ರಿಗೆ ಬೈತೀವಿ, ಏ ನಿನ್ ಕೈ ಏನೂ ಆಗಲ್ಲ, ನೀನು ದಡ್ಡ ಇದೆಯಾ, ಏನೂ ಆಗಲ್ಲ, ನೋಡು ಪಕ್ಕದ ಮನೆ ಮಕ್ಕಳು ನೋಡ್ರಿ, ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ, ಎಂತೆಲ್ಲ ಸಾಧನೆ ಮಾಡಿದ್ದಾರೆ, ನಿನ್ ಕೈಯಿಂದ ಏನಾಗುತ್ತೆ ಅಂತ ಬೈತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ನಮ್ಮ ಮಕ್ಕಳು ಡಿಪ್ರೆಷನ್ ಹೋಗ್ತಾರೆ, ಏನೂ ಸಾಧನೆ ಮಾಡಲಾರ್ದಂಥ ವ್ಯಕ್ತಿಗಳಾಗಿ ಈ ಸಮಾಜದಲ್ಲಿ ಉಳ್ಕೊಳ್ತಾರೆ. ಹಾಗಾದ್ರೆ ಮೇನ್ ಪೋಷಕರು ಅಂತಹ ನಮ್ಮ ಮಕ್ಕಳು ಸೋತಂತ ಸಂದರ್ಭದಲ್ಲಿ ಅಥವಾ ಅವರ ಅಪಮಾನಕ್ಕೆ ಈಡಾದಂಥ ಸಂದರ್ಭದಲ್ಲಿ, ಕೀಳಿರಿಮೆಯ ಸಂದರ್ಭದಲ್ಲಿ ಪೋಷಕರು ಎಂತಹ ಪಾತ್ರವನ್ನು ವಹಿಸಬೇಕು ಗೊತ್ತಾ? ತುಂಬಾ ಅತಿ ಮುಖ್ಯ ಪಾತ್ರವನ್ನ ಆ ಸಂದರ್ಭದಲ್ಲಿ ವಹಿಸಬೇಕಾಗುತ್ತೆ. ಪೋಷಕರೇ ಮತ್ತು ಮಕ್ಕಳೇ, ನೀವೆಲ್ಲ ಜೊತೆಗೂಡಿ ಕೇಳಿ ಈ ವಿಡಿಯೋವನ್ನ. ನಾನು ಒಂದು ಚಿಕ್ಕ ಕಥೆಯನ್ನ ಹೇಳೋಕೆ ಇಷ್ಟಪಡ್ತೀನಿ.
ಒಂದು ಚಿಕ್ಕದಾದ ಒಂದು ಕುಟುಂಬ, ಅಲ್ಲಿ ಒಬ್ಬ ತಂದೆ ಮಗಳು. ಮಗಳು ಡಿಗ್ರಿಯನ್ನ ಮುಗಿಸಿರ್ತಾಳೆ. ಆಗ ತಾನೇ ಡಿಗ್ರಿಯನ್ನು ಮುಗಿಸಿ ತನ್ನ ತನ್ನ ಮಗಳ ಆಸೆಯನ್ನ ಆ ತಂದೆ ಕೇಳ್ತಾನೆ. ಅವ್ ಮಗಳು ಹೇಳ್ತಾಳೆ, ತಾನು ಕೆ ಎಸ್ ಪಾಸ್ ಆಗ್ಬೇಕು ಅಂತ. ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾಳೆ, ಪ್ರಿಲಿಮ್ಸ್ ಪಾಸ್ ಆಗ್ತಾ ಇರುತ್ತೆ, ಆದ್ರೆ ಮೇನ್ಸ್ ಪಾಸ್ ಆಗ್ತಿರಲ್ಲ, ಎಲಿಜಿಬಲ್ ಆಗ್ತಾ ಇರಲ್ಲ. ಆಗ ಬಹಳಷ್ಟು ಡಿಪ್ರೆಷನ್ ಹೋಗಿರ್ತಾಳೆ, ಊಟನೂ ಸರಿಯಾಗಿ ಮಾಡ್ತಿರಲ್ಲ, ಟಿವಿನೂ ನೋಡ್ತಿರಲ್ಲ, ಫ್ರೆಂಡ್ಸ್ ಜೊತೆನೂ ಸೇರ್ತಾ ಇರಲ್ಲ. ಆಗ ನೋಡಿ ಆ ತಂದೆಯ ಮಗಳಿಗೆ ಬೈಬೋದಿತ್ತು, ನಿನ್ ಕೈಲಿ ಏನೂ ಆಗಲ್ಲ ಬಾ, ನೀನ್ ಮದುವೆ ಮಾಡ್ಸೋಣ, ಮದುವೆ ಆಗಿ ಆರಾಮಾಗಿರು ಅಂತ. ಬಟ್ ಆ ತಂದೆ ಏನ್ ಮಾಡ್ತಾರೆ, ಆ ಟೈಮಲ್ಲಿ ಆ ಹುಡುಗಿಯ ಕೈ ಹಿಡಿದು ಧೈರ್ಯ ಹೇಳ್ತಾರೆ. ಮಗು ಬಾಯಿಲಿ ಅಂತ ಮಗಳನ್ನ ಕರೀತಾರೆ. ಏನಪ್ಪಾ ಅಂತ ಕೇಳಿದಾಗ, ಮಗು ನೀನು ಈಗಲೇ ಹೋಗಿ ನಾವು ಅಡಿಗೆ ಮನೆಗೆ ಹೋಗೋಣ, ನಾನು ಕೆಲವು ಪ್ರಯೋಗಗಳನ್ನ ಹೇಳ್ತೀನಿ, ನೀನ್ ಮಾಡ್ಬೇಕು ಅಂತ. ಆ ಮಗಳು ಹೇಳ್ತಾಳೆ, ಅಪ್ಪ ನನ್ಗೆ ಸಾಕಾಗಿದೆ ಓದಿ ಓದಿ ನಾನು ಫೇಲ್ಯೂರ್ ಆಗಿ ಆಗಿ, ಇನ್ನೂ ನಿನ್ನೇನ್ ಕತೆ ಅಂತ. ಯಾಕಂದ್ರೆ ಆ ಸಂದರ್ಭದಲ್ಲಿ ಯುವಕರಾದಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಆ ಒಂದು ಪೇಷನ್ಸ್ ತಾಳ್ಮೆ ಇರಲ್ಲ. ಬಟ್ ತಂದೆ ತಾಯಿ ಹೆಚ್ಚಿಗೆ ತಾಳ್ಮೆ ತಗೊಂಡು ನಾವು ಪೇಷನ್ಸ್ ಇಂದ ಮುಂದುವರಿಬೇಕು. ಆಗ ಆ ತಂದೆ ಏನ್ ಮಾಡ್ತಾನೆ, ಆ ಮಗಳನ್ನ ಕಿಚನ್ಗೆ ಕರ್ಕೊಂಡು ಹೋಗ್ತಾನೆ. ಮಗು ನಾನು ಹೇಳ್ತೀನಲ್ಲ ಆ ಥರ ಮಾಡು, ನೀನು ಸ್ವಲ್ಪ ಸಮಯ ನನಗೋಸ್ಕರ ಕೊಡಮ್ಮ, ನೀನು ನನ್ನ ಆಸೆಯಂತೆ ಇರುವಂತ. ಅವಾಗ ಮಗಳು ಹೇಳ್ತಾಳೆ, ಆಯ್ತಪ್ಪ ನಿಂದೇನು ಕೊಡು, ಬೇಗ ಹೇಳು ಅಂತ. ಆಗ ಹೋದಾಗ ಮಗು ನೀನು ಸ್ಟವ್ ಹಚ್ಚಿ ಮೂರು ಪಾತ್ರೆ ತಗೋ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಆಲೂಗಡ್ಡೆನ ಬೇಯೋದಕ್ಕಿಡು, ಇನ್ನೊಂದು ಪಾತ್ರೆ ಸ್ಟವ್ ಹಚ್ಚಿ ಇನ್ನೊಂದು ಪಾತ್ರೆ ಇಟ್ಟು ಅದರಲ್ಲಿ ಮೊಟ್ಟೆ ಕುದಿಯೋದಕ್ಕಿಡು, ಇನ್ನೊಂದು ಪಾತ್ರೆಯಲ್ಲಿ ಟೀ ಪುಡಿಯನ್ನ ಹಾಕಿ ಇಡು ಅಂತ. ಅವಾಗ ಮಗಳು ಹೇಳ್ತಾಳೆ, ಅಪ್ಪ ಏನಪ್ಪ ನಿಂದೆಲ್ಲ ಅಂತ. ನಾನು ಹೇಳಿದ ರೀತಿ ಮಾಡಮ್ಮ ಅಂತ ಹೇಳ್ತಾರೆ. ಎಷ್ಟು ವಿನಯದಿಂದ, ಎಷ್ಟು ಪ್ರೀತಿಯಿಂದ ನಾವು ಮಕ್ಕಳನ್ನ ಓಲೈಸ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಆ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು ಆಲೂಗಡ್ಡೆ, ಮೊಟ್ಟೆನೂ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು, ಟೀ ಪುಡಿನೂ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು, ಎಲ್ಲ ಆಫ್ ಆಯ್ತು. ಎಲ್ಲ ಆಫ್ ಮಾಡಿದ್ರು ಸ್ಟವ್ನ. ಆಯ್ತೇನಪ್ಪ ನಾನು ಹೋಗ್ಬೇಕು, ನಾನು ಪ್ರಿಪೇರ್ ಆಗ್ಬೇಕು ಕೆ ಎಸ್ಗೆ, ನನಗಂತೂ ಸಾಕಾಗಿದೆ ಅಂತ ಹೇಳ್ತಾಳೆ. ಮಗು ಸ್ವಲ್ಪ ಹೇಳೋದನ್ನ ತಾಳ್ಮೆಯಿಂದ ಕೇಳು ಅಂದಾಗ ಆ ಮಗು ಹೇಳ್ತಾಳೆ, ಆಯ್ತು ಹೇಳಪ್ಪ ಅಂತ. ನೋಡು ಮಗು, ಇಲ್ಲಿ ಒಂದು ಪಾತ್ರೆಯಲ್ಲಿ ನಾವು ಆಲೂಗಡ್ಡೆಯನ್ನ ಇಟ್ಟಿದೀವಲ್ಲ, ಅದು ಕುದ್ದು ಕುದ್ದು ಏನಾಯ್ತು, ಗಟ್ಟಿ ಆಯ್ತು. ಗಟ್ಟಿ ಇರೋದು ಮೆತ್ತಗಾಯ್ತು. ಫಸ್ಟ್ ಗಟ್ಟಿ ಇತ್ತದು ಕುದ್ದು ಕುದ್ದು ಮೆತ್ತಗಾಯ್ತು. ಬೇಕಿದ್ರೆ ಮುಟ್ಟಿ ನೋಡೋದು, ಸ್ಮ್ಯಾಶ್ ಮಾಡಿದ್ರೆ ಮೆತ್ತಗಿದೆ. ಇಲ್ಲಿ ನೋಡು ಮೊಟ್ಟೆ, ಅದ್ರೊಳಗೆ ಒಂದು ದ್ರವ ಇತ್ತು, ಆ ದ್ರವ ಏನಾಯ್ತು, ಕುದ್ದು ಕುದ್ದು ಗಟ್ಟಿ ಆಯ್ತು, ಅಸ್ತಿತ್ವವನ್ನು ಪಡ್ಕೊಳ್ತು. ಆದ್ರೆ ಇನ್ನೊಂದು ಪಾತ್ರೆಗೆ ಹೋಗಿ ನೋಡಿ, ಅಲ್ಲೇ ಆ ಇನ್ನೊಂದು ಪಾತ್ರೆಯಲ್ಲಿ ಟೀ ಪುಡಿ ಹಾಕಿದ್ವಲ್ಲ, ಅದು ನೋಡು ರೂಮೆಲ್ಲ ಎಷ್ಟು ಘಮ ಘಮ ಅಂತ ಇದೆ, ಟೀ ಪುಡಿ ಸುವಾಸನೆ ಸುವಾಸನೆ ಬಂದಿದೆ. ಇದರಿಂದ ನಿಮ್ಗೆ ಏನ್ ಅರ್ಥ ಆಯ್ತು ಮಗು ಅಂದ್ರೆ, ಏನಪ್ಪ ನಂಗೇನು ಅರ್ಥ ಆಗ್ತಿಲ್ಲ ಅಂದಾಗ, ನೋಡು ಮಗು, ನಾವು ಜೀವನದಲ್ಲಿ ಮೂರು ರೀತಿಯ ವ್ಯಕ್ತಿಗಳನ್ನ ನೋಡ್ತೀವಿ. ಕಷ್ಟ ಬಂದಾಗ ಕುಗ್ಗಿ ಹೋಗ್ತಾರೆ, ಕೆಲವೊಬ್ರು ಕಷ್ಟ ಬಂದಾಗ ಅದೇ ಕಷ್ಟವನ್ನ ಬಲ ಮಾಡಿಕೊಂಡು ಅಸ್ತಿತ್ವವನ್ನ ಪಡೆದುಕೊಳ್ತಾರೆ. ಕೆಲವೊಬ್ಬ ವ್ಯಕ್ತಿಗಳು ಅಸ್ತಿತ್ವವನ್ನ ಪಡೆದುಕೊಂಡು ತಮ್ಮ ಅಸ್ತಿತ್ವದ ರೂಪವನ್ನ ಪ್ರಪಂಚಕ್ಕೆ ಪ್ರಸ್ತುತಪಡಿಸ್ತಾರೆ. ಹಾಗಾದ್ರೆ ನೀನು ಏನ್ ಮಾಡ್ಬೇಕಂತಿದ್ಯಾ ಹೇಳಮ್ಮ, ನಾನು ನಿಮ್ಗೆ ಜಾಸ್ತಿ ಹೇಳಲ್ಲ, ಯಾಕಂದ್ರೆ ನೀವು ಬೆಳೆದಂತ ಮಕ್ಕಳು, ನಿಮಗೆ ತಿಳುವಳಿಕೆ ಇದೆ ಅಲ್ವಾ ಅಂದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಏನಂತ, ಹೌದಲ್ವಾ, ನನಗೂ ಒಂದು ಯೋಚನೆ ಮಾಡೋ ಶಕ್ತಿ ಇದೆ ಅಪ್ಪ, ಹಾಗಾದ್ರೆ ನಾನು ನಾನು ಏನಾಗಿದ್ದೀನಿ ಅಂದ್ರೆ ಇಷ್ಟು ದಿನ ಈ ಆಲೂಗಡ್ಡೆ ತರನೇ ಗಟ್ಟಿ ಇದ್ದೀನಿ ಗಟ್ಟಿ ಇದ್ದೀನಿ ಅನ್ಕೊಂಡು ಕೆ ಎಸ್ ಅಲ್ಲಿ ಮೇನ್ಸ್ ಅಲ್ಲಿ ಫೇಲ್ ಆಗಿ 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 ಅಸ್ತಿತ್ವವನ್ನ ಕಳ್ಕೊಂಡ್ಬಿಟ್ಟಿದ್ನಲ್ವಾ, ಬಹಳ ಒಂದು ಕೀಳಿ ಪಡ್ಕೊಂಡು ನನ್ನ ಕೈಲಿ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ಬಟ್ ಈಗ ಗೊತ್ತಾಗ್ತಿದೆ, ಈ ಮೊಟ್ಟೆ ಇದೆ ಅಲ್ವಾ, ಇದೇ ತರ ಮನಸ್ಸಿನಲ್ಲಿ ನಾನು ಹೊರಗಡೆ ಗಟ್ಟಿ ಇದ್ದೆ, ಶೆಲ್ ತರ ಗಟ್ಟಿ ಇದ್ದೆ, ಗಟ್ಟಿ ಇದ್ದೀನಿ. ಒಳಗಡೆ ನಾನು ಆಂತರಿಕವಾಗಿ ಸ್ವಲ್ಪ ಮೆತ್ತಗಿದ್ದೆ ಅನಿಸುತ್ತೆ, ಈ ದ್ರವ ರೂಪದಲ್ಲಿದ್ದಂಗೆ. ಈಗ ನಾನು ಈ ಕೆ ಎ ಎಸ್ ಅಲ್ಲಿ ಮೇನ್ಸ್ ಆಗಿಲ್ಲ ಅಂತ ಬೇಜಾರಲ್ಲಿ ನಾನು ಅಸ್ತಿತ್ವವನ್ನು ಪಡ್ಕೋಬೇಕಾಗಿದೆ. ನಂತರ ಆ ಅಸ್ತಿತ್ವವನ್ನು ಪಡ್ಕೊಂಡು ನಾನು ಈ ಟೀ ಪುಡಿ ಹೇಗೆ ನೀರಲ್ಲಿ ಬೆರೆತು ಸುವಾಸನೆಯನ್ನ ಹರಡಿತೋ ಅದೇ ತರ ನನ್ನ ಗೆಲುವನ್ನ, ನನ್ನ ಸಾಧನೆಯನ್ನ ಮಾದರಿಯಾಗಿ ಪ್ರಪಂಚಕ್ಕೆ ನಾನು ಹರಡಬೇಕಿದೆ. ಈಗ ಅರ್ಥ ಆಯ್ತು ಅಂತ. ಆ ಸಂದರ್ಭದಲ್ಲಿ ಆ ಮಗುವಿನ.